ತಗೊಳ್ಳಿ, ನಿಮ್ಗೋಸ್ಕರ ಬಿಸಿ ಬಿಸಿಯಾಗಿರೋ ಕಾಫಿ.
ಏನು ಕಾಫಿನಾ? ಏ, ಯಾರಿಗೆ ಬೇಕಿದೆ ನಿನ್ ಕಾಫಿ? ನೋಡೋ, ಈಗ ನೀನೇನಾದ್ರೂ ಈ ನಿನ್ ಗಂಡನಿಗೆ ಉಪಚಾರ ಮಾಡ್ಬೇಕು ಅಂದ್ರೆ ನನ್ನ ಮಾತು ಕೇಳ್ತೀಯ ತಾನೆ? ನೋಡೋ, ಈ ಬಾಂಡ್ ಪೇಪರ್ ಮೇಲೆ ಒಂದೇ ಒಂದು ಸೈನ್ ಮಾಡ್ಬಿಡು.
ಸೈನಾ? ಅಲ್ಲ, ನಾನ್ಯಾಕೆ ಸೈನ್ ಮಾಡ್ಬೇಕು? ಏನಿದೆಲ್ಲ?
ಅದಕ್ಕೆ ಕಾರಣ ಇದೆ ಕಣೆ, ಕಾರಣ ಇದೆ. ಅದೇನಂದ್ರೆ, ಆವತ್ತು ನಿಮ್ಮ ಅಪ್ಪ ಅಮ್ಮ ಅಂದ್ರೆ ನನ್ನ ಅತ್ತೆ ಮಾವ ತೀರ್ಕೊಂಡ್ಮೇಲೆ ನಿನ್ನ ಹೆಸರಲ್ಲಿರೋ ಹತ್ತು ಎಕರೆ ಜಮೀನ್ ಇದೆ ಅಲ್ವಾ, ಅದೇ ಅದೇ ಇದು.
ಹೌದು, ನನ್ನ ಹೆಸರಲ್ಲಿ ಜಮೀನ್ ಇದೆ, ಆದ್ರೆ ಅದಕ್ಕೇನೀಗ ಏನ್ ಮಾಡ್ಬೇಕು ಅಂತ?
ನನ್ಗಲ್ಲ, ನನ್ನ ಆತ್ಮೀಯರಿಗೆ. ಪಾಪ, ಸಾರಾಯಿ ಫ್ಯಾಕ್ಟ್ರಿ ಕಟ್ಟೋದಕ್ಕೆ ಯೋಗ್ಯವಾದ ಸ್ಥಳ ಅಂತೆ. ಅದಕ್ಕೆ ನೀನ್ ನೀನೀಗ ಯೋಚನೆ ಮಾಡ್ದೆ ಈ ಬಾಂಡ್ ಪೇಪರ್ ಮೇಲೆ ಒಂದೇ ಒಂದ್ ಸೈನ್ ಮಾಡ್ಬಿಟ್ರೆ ಅದ್ಕವ್ರು ಹತ್ತು ಹತ್ತು ಕೋಟಿ ಕೊಡ್ತಾರಂತೆ. ಅದಕ್ಕೆ ನೀನೀಗ ಸೈನ್ ಮಾಡು. ಮಾಡೆ.
ಇಲ್ಲ ಇಲ್ಲ, ನಾನ್ಯಾಕೆ ಸೈನ್ ಮಾಡ್ಬೇಕು? ಸಾಧ್ಯ ಇಲ್ಲ. ನಮ್ಮ ತಂದೆ ತಾಯಿ ನೆನಪಿಗೋಸ್ಕರ ಇರೋದು ಆ ಜಮೀನು ಮಾತ್ರ. ಹೀಗಿರ್ಬೇಕಾದ್ರೆ ನಾನು ಮಾರ್ಬೇಕಾ? ಖಂಡಿತವಾಗೂ ಇಲ್ಲ, ಇಲ್ಲ, ಇಲ್ಲ.
ಏನೋ ಮಾರೋದಿಲ್ವಾ? ಹಾಗಾದ್ರೆ ಇದೇ ಇದೇ ನಿನ್ ಕೊನೆ ನಿರ್ಧಾರನಾ?
ನೋಡಿ, ಇವತ್ತಿನ ನಿರ್ಧಾರನೂ ಇದೆ, ನನ್ನ ಕೊನೆ ನಿರ್ಧಾರನೂ ಇದೆ. ನಾನು ಸೈನ್ ಮಾಡೋದಿಲ್ಲ ಅಂದ್ರೆ ಮಾಡೋದಿಲ್ಲ ಅಷ್ಟೇ. ನಂಗೊಳಗೆ ಕೆಲಸ ಇದೆ, ನಾನು ಹೋಗ್ತೀನಿ.
ಏಯ್, ಎಲ್ಲಿ ಹೋಗ್ತಾ ಇದೀಯಾ? ನೋಡೋ, ಈ ಬಾಂಡ್ ಪೇಪರ್ ಮೇಲೆ ನಿನ್ನೆ ಸೈನ್ ಮಾಡಿಸ್ದೆ ಬಿಡ್ತೀನಿ ಅನ್ಕೊಂಡಿದ್ಯಾ? ಬಿಡಲ್ಲ. ನಿನ್ ಕೈಯಿಂದ ಹೇಗ್ ಸೈನ್ ಮಾಡಿಸ್ಕೊಳ್ಬೇಕು ಅನ್ನೋದನ್ನ ನನಗೆ ಚೆನ್ನಾಗಿ ಗೊತ್ತು ಕಣೆ, ಚೆನ್ನಾಗಿ ಗೊತ್ತು.
ರೀ, ನಾನು ಮಾಡೋದಿಲ್ಲ ಬಿಡ್ರಿ, ನಾನು ಸೈನ್ ಮಾಡೋದಿಲ್ಲ ರೀ, ಬಿಡ್ರಿ, ನಾನು ಸೈನ್ ಮಾಡೋದಿಲ್ಲ.
ಮಾಡೆ, ಮಾಡು.
ಏ ಪ್ರಸಾದ್, ಏನೋ
ಇಲ್ಲ, ನಾನು ಸೈನ್ ಮಾಡೋದಿಲ್ಲ,
ಮಾಡೋದಿಲ್ವಾ?
ಮಾಡ್ತಿದ್ಯಾ?
ಇಲ್ಲ, ಇಲ್ಲ.
ಮಾಡೆ.
ಏಯ್, ಏನೋ ಮಾಡ್ತಿದ್ಯಾ? ಬಿಡ ಅವಳ. ಅನುಷಾ, ಏನಮ್ಮ ಇದೆಲ್ಲ? ಅಲ್ಲ, ಇಷ್ಟು ದಿನ ನಿನ್ ಜೊತೆ ಚೆನ್ನಾಗೇ ಇದ್ದ ಅಲ್ವಾ? ಇವತ್ತೇ ಅವನು ಹೀಗಾಡ್ತಿದ್ದಾನೆ, ಏನಾಯ್ತು ಇವನ್ಗೆ?
ಮಾಮ, ಅವ್ರು ಈಗ ತಾನೇ ಮನೆಗೆ ಬಂದಾಗ ಚೆನ್ನಾಗ ಇದ್ರು. ನಾನು ಕಾಫಿ ತರೋಷ್ಟರಲ್ಲಿ ಈ ಬಾಂಡ್ ಪೇಪರ್ ಹಿಡ್ಕೊಂಡು ಹೀಗೆಲ್ಲ ಕಾಣಿಸ್ತಾ ಇದ್ದಾರೆ.
ಏನು ಬಾಂಡ್ ಪೇಪರಾ? ನೋಡೋ ಪ್ರಸಾದ್, ಏನೋ ಇದು? ಯಾರೋ ಕಳ್ಸಿರೋದು? ಯಾರು ಕಳ್ಸಿರೋದು?
ಯಾರು ಕಳ್ಸಿರೋದ? ಅಣ್ಣ, ಅಣ್ಣ, ನೋಡು ನೋಡು, ಇವತ್ತು ನೀನೊಬ್ಬ ಪೊಲೀಸ್ ಅಧಿಕಾರಿ ಆಗೋ ಬದಲು ಅದೇ ಅದೇ ನಮ್ಮಂತ ಒಬ್ಬ ಸಾಮಾನ್ಯ ಮನುಷ್ಯನಾಗಿದ್ದಿದ್ರೆ ನಾನು ನಾನು ಕೇಳ್ತಾ ಇರ್ಲಿಲ್ಲ. ಈ ಬಾಂಡ್ ಓದಿದ್ಮೇಲೆ ನಿನ್ಗೆ ಅರ್ಥ ಆಗ್ದಿರ್ತಾಣ, ಅರ್ಥ ಆಗ್ದಿರ್ತಾ? ಹೇಳಣ್ಣ, ಹೇಳು.
ಏಯ್, ಅರ್ಥ ಆಗಿದ್ಯೋ? ಚೆನ್ನಾಗಿ ಅರ್ಥ ಆಗಿದೆ. ಆದ್ರೆ ಇದು ನಿನ್ ಪ್ರಾಪರ್ಟಿ ಅಲ್ಲ, ನಿನ್ ಹೆಂಡತಿದು. ಅವಳು ಒಪ್ಪಿಗೆ ಇಲ್ದೆ ಅವಳಿಂದ ಫೋರ್ಸ್ಫುಲಿ ಸೈನ್ ಮಾಡಿಸ್ಕೊಳ್ಳೋದಕ್ಕೆ ಯಾರೋ ಅಧಿಕಾರ ಕೊಟ್ಟದ್ ನಿಂಗೆ? ಯಾರು ಕೊಟ್ಟಿದ್ದು?
ಓ, ಈ ಬಾಂಡ್ ಪೇಪರ್ ಮೇಲೆ ನನ್ನ ಹೆಂಡತಿ ಕೈಯಿಂದ ಸೈನ್ ಮಾಡ್ಸೋಕೆ ಯಾರು ಅಧಿಕಾರ ಕೊಟ್ರು ಅಂತ ಹೇಳ್ಬೇಕಾ? ಹೇಳ್ತೀನಣ್ಣ, ಹೇಳ್ತೀನಿ. ಅದು ಯಾರು ಕೊಟ್ರು ಅಂದ್ರೆ ಅವರೇ ನನ್ನ ಹೊಸ ಫ್ರೆಂಡ್ಸ್ ಭಗವಾನ್ ಬಾಷಾ ಅಂಡ್ ನರಸಿಂಹ.
ಮುಚ್ಚು ಬಾಯ್. ನೋಡೋ ನಿಶಾ, ನನ್ನ ಅಪ್ಪ ಅಮ್ಮ ತಿಳ್ಕೊಂಡಾಗಿದ್ದ ನಾನಿನ್ನ ನೋಡ್ತಾ ಇದ್ದೀನಮ್ಮ. ಎಷ್ಟು ವರ್ಷ ನನ್ ಒಂದೇ ಒಂದ್ ಮಾತಿಗೂ ಯಾವತ್ತು ಪ್ರತ್ಯುತ್ತರ ನೀಡಿದ ಇವನು ಇವತ್ತು ನನ್ನ ಎದುರು ನಿಂತು ಅದು ನನಗೆ ಅಣಕಿಸ್ತಾ ಮಾತಾಡ್ತಿದ್ದಾನಂದ್ರೆ ಇದಕ್ಕೆಲ್ಲ ಕಾರಣ ಏನಿರ್ಬೋದು? ಅರ್ಥವೇ ಆಗ್ತಿಲ್ವಲ್ಲ. ವೇದಾಂತ್, ಏನೋ ಇದು? ಇದು ಡ್ರಗ್ಸ್ ಪ್ಯಾಕೆಟ್ ತಾನೆ? ಇದೇಗೋ ನಮ್ಮ ಮನೆಗೆ ಬಂತು, ಹೇಗ್ ಬಂತು?
ಮಾವ, ನೀವೇನ್ ಹೇಳ್ತಾ ಇದ್ದೀರಾ? ಇವರು ಡ್ರಗ್ಸ್ ಕೈ ಹಿಡ್ಕೊಂಡಿದ್ದಾರೆ ಅಂದ್ರೆ ಹಾಗಿದ್ರೆ ಇವ್ರು ಏನಾದ್ರೂ ಡ್ರಗ್ಸ್ ತಗೊಳ್ತಾ ಇದ್ದಾರಾ? ಹೇಳಿ ಮಾವ, ಇಲ್ಲಿ ಏನ್ ನಡೀತಾ ಇದೆ ಹೇಳಿ ಮಾವ.
ಹೌದಮ್ಮ, ಅವಾಗಲೇ ಕೇಳಿದ್ನಲ್ಲ ಈ ಬಾಂಡ್ ಪೇಪರ್ ಯಾಕೆ ಕೊಟ್ರು ಅಂತ. ಅವನೇ ಹೇಳಿದ್ನಲ್ಲ ಆ ಭಗವಾನ್ ಬಾದ್ಶಾ ಮತ್ತು ನರಸಿಂಹನ ಹೆಸರನ್ನ. ಇವತ್ತು ಇವನು ಅಂತವ್ರ ಫ್ರೆಂಡ್ಶಿಪ್ ಮಾಡಿದಾನೆ, ಮತ್ತೆ ಮತ್ತೆ ನನ್ ಜೊತೆ ಹೀಗ್ ವರ್ತಿಸ್ತಿದ್ದಾನೆ ಅಂದಾಗ್ಲೇ ಅರ್ಥ ಆಯ್ತು ಹೀಗೇನಾದ್ರೂ ನಡ್ತಿರತ್ತೆ ಅಂತ. ಏಯ್ ಹೇಳೋ, ಎಲ್ಲೋ ನಡೀತಾ ಡ್ರಗ್ಸ್ ಅಂದೆ? ಹೇಳಲ್ಲ, ಹೊಗಳಲ್ಲ.
ಇಷ್ಟೋ ತನಕ ನಿನ್ ಪೊಲೀಸ್ ಸ್ಟೈಲ್ನಲ್ಲಿ ನನ್ನನ್ನು ಹೊಡಿತಾ ಇದ್ರು, ನಾನ್ ಸುಮ್ಮನಿದ್ದೆ. ಇನ್ನು ಹೀಗೆ ರಿಪೀಟ್ ಆದ್ರೆ
ರಿಪೀಟ್ ಆದ್ರೆ ಏನೋ ಮಾಡ್ತೀಯಾ? ಆ ಏನ್ ಮಾಡ್ತೀಯಾ? ಅಲ್ವೋ, ನಾನು ಒಬ್ಬ ಪೊಲೀಸ್ ಅಧಿಕಾರಿ, ಇಡೀ ಊರಿಗೆ ಬುದ್ಧಿ ಹೇಳೋನು. ಅಂತದ್ರಲ್ಲಿ ನನ್ ತಮ್ಮನೆ ಅದು ನನ್ ಮೇಲೆ ಡ್ರಗ್ಸ್ ತಗೋತಿದ್ದಾನಂದ್ರೆ ನಾನ್ ನೋಡ್ಕೊಂಡು ಸುಮ್ಮನೆ ಇರ್ಬೇಕಾ? ಹೇಳೋ, ಸುಮ್ಮನೆ ಇರ್ಬೇಕಾ?
ಮಾವ,
ನೋಡು ವೇದಾಂತ್, ಸುಮ್ಮನೆ ನನ್ ತಲೆ ಹಾಳು ಮಾಡ್ಬೇಡ. ಇರಿಟೇಟ್ ಮಾಡ್ದೆ ಹೇಳು, ಎಲ್ಲ ನಡೀತಿದೆ ಡ್ರಗ್ಸ್ ತಂದೆ, ಎಲ್ಲ ನಡೀತಿದೆ.
ಮಾವ ಬಿಟ್ಬಿಡಿ ಪ್ಲೀಸ್, ದಯವಿಟ್ಟು ನಿಮ್ಮ ಕೈ ಮುಗಿದು ಕೇಳ್ಕೊಳ್ತೀನಿ, ಪ್ಲೀಸ್ ಹೊಡಿಬೇಡಿ ಅವರನ್ನ. ನಿಮ್ಮ ಹೊಡೆತಕ್ಕೆ ಹೆದರ್ಕಿ ನಿಮ್ಮ ಕಾಲಿಗೆ ಬಿದ್ದು ಕ್ಷಮೆ ಕೇಳಬೇಕಾಗಿತ್ತು ಇವರು. ಆದ್ರೆ ಬುದ್ಧಿ ಕಲಿಯೋರಾಗಿದ್ರೆ ಹಾಗೆ ಮಾಡ್ತಾ ಇದ್ರು. ಆದ್ರೆ ಇವರು ಬುದ್ಧಿ ಕಲಿಯೋರ. ನೀವು ಹೊಡೆಯೋದಕ್ಕೆ ಕೈ ಎತ್ತಿದ ತಕ್ಷಣ ನಿಮ್ ಕೈ ಹಿಡ್ಕೊಂಡು ಇವ್ರು ಮಾಡಿದ್ದು, ಇವ್ರು ಹೇಗ್ ಮಾಡ್ತಾರೆ ಅಂತ ನನಗೆ ಖಂಡಿತವಾಗಿ ಎಣಿಸಿರ್ಲಿಲ್ಲ, ಖಂಡಿತವಾಗಿ ಎಣಿಸಿರ್ಲಿಲ್ಲ. ಅದಕ್ಕೆ
ಅದಕ್ಕೆ ಈಗ ನಾನೇನ್ ಮಾಡ್ಬೇಕಂತ ನೀನೇ ಹೇಳಮ್ಮ.
ನೋಡಿ ಮಾವ, ಏನೋ.